ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ರಾಯರ ಸಪ್ತಾಹ ಪೂಜೆಯ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಡ್ತೀನಿ. ರಾಯರ ಸಪ್ತಾಹ ಪೂಜೆ ಅಂತಂದರೆ ರಾಯರ ವರ್ಧಂತಿಯ ಸಮಯದಲ್ಲಿ ರಾಯರ ವರ್ಧಂತಿಯ ದಿನಕ್ಕೆ 7 ದಿನಗಳು ಆಗೋ ಹಾಗೆ ಸಂಕಲ್ಪವನ್ನು ಮಾಡಿಕೊಂಡು ನಾವು ಮನೆಯಲ್ಲಿ ರಾಯರ ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹದ್ದನ್ನು ರಾಯರ ಸಪ್ತಾಹ ಪೂಜೆ ಅಂತ ಹೇಳಿ ಕರೆಯುವಂಥದ್ದು. ಇದು ರಾಯರ ವ್ರತ ಅಲ್ಲ, ಅಂದರೆ 7 ದಿನಗಳು ಮಾಡುವಂತಹ ರಾಯರ ವ್ರತ ಅಂತ ಹೇಳಿ ಇದು ಕನ್ಸಿಡರ್ ಆಗಲ್ಲ, ಸಪ್ತಾಹ ಪೂಜೆ ಅಂತ ಹೇಳಿ ಕರಿತೀವಿ. ಆದರೆ ರಾಯರ ವ್ರತಕ್ಕಿಂತಲೂ ಸಹ ಹೆಚ್ಚು ಶಕ್ತಿಶಾಲಿ. ಯಾಕೆ ಅಂತಂದರೆ ನಮಗೆ ರಾಯರ ವರ್ಧಂತಿ ಅನ್ನುವಂತಹದ್ದು ಪದೇ ಪದೇ ಸಿಗೋದಿಲ್ಲ. ವರ್ಧಂತಿಯ ಹಿಂದಿನ ದಿನಗಳು ಬಹಳ ವಿಶೇಷ. ಹೀಗಾಗಿಯೇ ಮಂತ್ರಾಲಯದಲ್ಲೂ ಸಹ 1ನೇ ತಾರೀಕಿನಿಂದಲೇ ಮಠಮಾನ್ಯಗಳಲ್ಲಿ ಮಂತ್ರಾಲಯದಲ್ಲಿ 1ನೇ ತಾರೀಕು ಅದರ ಹಿಂದೆಯಿಂದಲೂ ಸಹ ಸಪ್ತಾಹ ಪೂಜೆಗಳು ವಿಶಿಷ್ಟ ಕಾರ್ಯಕ್ರಮಗಳು ನಡೆಯುತ್ತೆ. ಹೀಗಾಗಿ ನೀವು ಸಹ ಮನೆಯಲ್ಲಿ ನಿಮ್ಮ ಕೈಲಾದಷ್ಟು ರಾಯರ ಸೇವೆಯನ್ನು ಮಾಡಿ ರಾಯರ ಅನುಗ್ರಹ ಆಗತ್ತೆ. 7 ದಿನಗಳ ಕಾಲ ಯಾರೆಲ್ಲ ಈ ಪೂಜೆಯನ್ನು ನಿಷ್ಠೆಯಲ್ಲಿ ಮಾಡ್ತಿರೋ ಅಂತಹವರ ಮನೆಯಲ್ಲಿ ಸಾಕ್ಷಾತ್ ರಾಯರ ಸಾನ್ನಿಧ್ಯ ಉಂಟಾಗಿ ನೀವು ಅಂದ್ಕೊಂಡಂತಹ ಕಾರ್ಯಗಳು ಸರಾಗವಾಗಿ ನಡೆಯುತ್ತೆ. 28ನೇ ತಾರೀಕಿಂದ ನೀವು ಪ್ರಾರಂಭ ಮಾಡ್ಕೊಳ್ಳಿ. ಫೆಬ್ರವರಿ 28ರಿಂದ ಪ್ರಾರಂಭ ಮಾಡಿಕೊಂಡ್ರೆ ರಾಯರ ವರ್ಧಂತಿಗೆ 7ನೇ ದಿನ ಮುಗಿಯುತ್ತೆ. ಹೆಂಗಸರು ಗಂಡಸರು ಯಾರು ಬೇಕಾದರೂ ಈ ಪೂಜೆಯನ್ನು ಮಾಡ್ಬೋದು, ಲಿಂಗ ಭೇದ ಇಲ್ಲ. ಈ ಪೂಜೆ ಮಾಡುವ ಸಂಕಲ್ಪ ಕೈಗೊಳ್ಳುವಂತಹವರು ಮನೆಯಲ್ಲಿ 7 ದಿನಗಳ ಕಾಲ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮಾಡೋ ಹಾಗೆ ಇಲ್ಲ. ಮೊದಲನೇ ದಿನ ದೇವ್ರ ಮನೆಯಲ್ಲಿ ಯಾವ ಜಾಗದಲ್ಲಿ ರಾಯರ ಫೋಟೋ ಇಡಬೇಕು ಅಂತ ಹೇಳಿ ನೀವು ತೀರ್ಮಾನ ಮಾಡ್ಕೊತೀರಾ, ಆ ಜಾಗವನ್ನು ಶುಭ್ರವಾಗಿ ಒರೆಸಿ ಒಂದು ಮಣೆಯನ್ನು ಅಲ್ಲಿ ಹಾಕ್ಕೊಳ್ಳಿ. ಮಣೆಯನ್ನು ಹಾಕಿಬಿಟ್ಟು ಅದರ ಮೇಲೆ ಮಣಿ ಬಟ್ಟೆಯನ್ನು ಹಾಕಿ ಮಂತ್ರಾಲಯದ ಒಂದು 4 ಕಾಳು ಅಕ್ಷತೆಯನ್ನು ಅಲ್ಲಿ ಹಾಕಿ 7 ದಿನಗಳ ಕಾಲ ಇದೇ ಜಾಗದಲ್ಲೇ ನೀವು ಪೂಜೆ ಮಾಡಬೇಕು. ಪದೇ ಪದೇ ಜಾಗವನ್ನು ಬದಲಾಯಿಸೋದಕ್ಕೆ ಬರೋದಿಲ್ಲ. ಹೀಗಾಗಿ ಸರಿಯಾದಂತಹ ಜಾಗದಲ್ಲಿ ಒಂದೇ ಬಾರಿಗೆ ರಾಯರನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಈ ಪೂಜೆ ಮಾಡೋದಕ್ಕೆ ಪೂರ್ಣ ಫಲದ ಅವಶ್ಯಕತೆ ಇರುತ್ತೆ. ಪೂರ್ಣ ಫಲ ಅಂತಂದರೆ ನಾರನ್ನು ಸುಳಿದಿರೋದಿಲ್ವಲ್ಲ, ಪೂರ್ಣವಾದಂತಹ ಹಿಡಿ ತೆಂಗಿನಕಾಯಿ ಅದು ಬೇಕು. ನೀವು ಈಗ ಆಲ್ರೆಡಿ ನನ್ನ 3 ಗುರುವಾರದ ವರ್ಧಂತಿಯ ಸಮಯದಲ್ಲಿ ಹಿಂದಿನ ಪೂಜೆಗಳನ್ನು ಮಾಡೋದು 3 ಗುರುವಾರ ಹೇಗೆ ಅನ್ನುವಂತಹ ವಿಡಿಯೋ ಮಾಡಿದರೆ ನೀವೀಗ ಆಲ್ರೆಡಿ ನಿಮ್ಮ ದೇವರ ಮನೆಯಲ್ಲಿ ಈ ಪೂರ್ಣ ಫಲವನ್ನು ಇಟ್ಟಿರ್ತೀರ ಸಂಕಲ್ಪ ಮಾಡಿಕೊಂಡು. ಅಂತಹವರು ಯಾರೆಲ್ಲ 3 ಗುರುವಾರದ ರಾಯರ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂತಹವರು ಮತ್ತೆ ಪೂರ್ಣ ಫಲವನ್ನು ಇಡುವಂತಹ ಅವಶ್ಯಕತೆ ಇಲ್ಲ. ಆದರೆ ಅದನ್ನು ಮಾಡ್ದಲೇ ಈಗ ಈ ವಿಡಿಯೋ ನೋಡಿ ರಾಯರ ಸಪ್ತಾಹ ಪೂಜೆ ಮಾಡಬೇಕು ಅನ್ನುವಂತಹವರು ಒಂದು ಪೂರ್ಣ ಫಲವನ್ನು ಅವತ್ತಿನ ದಿನಕ್ಕೆ ಸಿದ್ಧ ಮಾಡಿ ಇಟ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಈ ಕಾಯಿಯನ್ನು ನೀವು ಬಳಸ್ಕೋಬೇಕಾಗತ್ತೆ.
ಇದು ಮನೆಯೆಲ್ಲ ಶುಚಿ ಮಾಡ್ಕೋಬೇಕು. ಅದಾದಮೇಲೆ ದೇವರ ಮನೆಯನ್ನು ಶುಚಿ ಮಾಡ್ಕೊಳ್ಳಿ. ದೇವರ ಫೋಟೋಗಳಿಗೆಲ್ಲ ಅಲಂಕಾರ, ಹೂವನ್ನು ಹಾಕಿ ನೀವು ಹೇಗೆಲ್ಲ ಸಿದ್ಧ ಮಾಡ್ಕೋತೀರೋ ಆ ರೀತಿ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೀವೇನು ಮಾಡಬೇಕು ಅಂತಂದರೆ ಮೊದಲು ಸಂಕಲ್ಪವನ್ನು ಮಾಡ್ಕೋಬೇಕು. ಎರಡೂ ಕೈಯಲ್ಲಿ ನೀವು ನಾನು ಹೇಳಿದ್ನಲ್ವ ಪೂರ್ಣಫಲ, ಅದನ್ನು ಹಿಡ್ಕೊಂಡು ಅದರ ಮೇಲೆ ಸ್ವಲ್ಪ ಒಂದು 4 ಕಾಳು ಅಕ್ಷತೆ ಮತ್ತು ಹೂವನ್ನು ಇಟ್ಕೊಳ್ಳಿ. ಹಿಡ್ಕೊಂಡು ನಿಮ್ಮ ಹೆಸರನ್ನು ಹೇಳಿಬಿಟ್ಟು ನಾನು ಈ ರೀತಿ ರಾಯರ ಸಪ್ತಾಹ ಪೂಜೆಯನ್ನು ಮಾಡುವಂತಹ ಸಂಕಲ್ಪವನ್ನು ಮಾಡ್ಕೋತಾ ಇದ್ದೀನಿ. ನನ್ನೆಲ್ಲ ಕಷ್ಟಗಳು ರಾಯರಿಗೆ ಸಮರ್ಪಣೆಯಾಗಿ ನನ್ನ ಎಲ್ಲ ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳಿ ಆ ಹೂವು ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಸಮರ್ಪಣೆ ಮಾಡಿ. ಕಾಯಿಯನ್ನು ಏನು ಮಾಡಬೇಕು ಅಂತಂದರೆ ರಾಯರ ಫೋಟೋ ಇಟ್ಟಿರ್ತೀರಲ್ವ, ಆ ಫೋಟೋನ ಬಲಭಾಗಕ್ಕೆ ಒಂದು ಮಡಿ ವಸ್ತ್ರವನ್ನು ಹಾಕಿಬಿಟ್ಟು ರಾಯರ ಫೋಟೋ ಬಲಭಾಗದಲ್ಲಿ ಈ ಕಾಯಿಯನ್ನು ನೀವು ಇಡಬೇಕಾಗತ್ತೆ. ರಾಯರ ಫೋಟೋ ಬಲಭಾಗದಲ್ಲಿ ಜಾಗ ಇಲ್ಲ ಕಾಯಿ ಇಡಲಿಕ್ಕೆ ಅನ್ನುವಂತಹವರು ದೇವರ ಮನೆಯಲ್ಲಿ ಒಂದು ಕಡೆ ಮಡಿ ಬಟ್ಟೆಯನ್ನು ಹಾಕಿಬಿಟ್ಟು ಅದರ ಮೇಲೆ ಈ ಕಾಯಿಯನ್ನು ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಈ ಪೂಜೆನಲ್ಲಿ 7 ದಿನಗಳು ಸಹ ರಾಯರ ಎದುರುಗಡೆ 7 ದೀಪಗಳನ್ನು ಉರಿಸ್ಬೇಕು. ಆದರೆ ಕೊನೆಯ 3 ದಿನ 9 ದೀಪಗಳನ್ನ ಉರಿಸ್ಬೇಕಾಗತ್ತೆ. ಇಲ್ಲಿ 7 ದಿನಗಳು ನೀವು 7 ದೀಪಗಳನ್ನು ಉರಿಸುವಾಗ 5 ಮಣ್ಣಿನ ದೀಪಗಳನ್ನು ತಗೊಳ್ಳಿ. ಇನ್ನೇನು 2 ಮಾಮೂಲಿ ದೀಪ ನೀವು ರಾಯರ ಫೋಟೋ ಎದುರುಗಡೆ ಯಾವಾಗಲೂ ಏನು ಹಚ್ಚುತ್ತೀರಾ ಅದನ್ನು ಹಚ್ಕೊಂಡ್ರೆ ಸಾಕು. ಶಕ್ತಿ ಇತ್ತು ಅಂತಂದರೆ ಎಲ್ಲವನ್ನೂ ಸಹ ತುಪ್ಪದಲ್ಲಿ ಹಚ್ಚಿ, ಆಗದೆ ಇರೋವಂತಹವರು 2 ದೀಪಗಳನ್ನು ತುಪ್ಪದಲ್ಲಿ, ಅಂದರೆ ರಾಯರ ಎದುರುಗಡೆ ನೀವು ಮಾಮೂಲಿಯಾಗಿ ಏನು ಇಡ್ತೀರಾ ಆ 2 ದೀಪಗಳನ್ನು ತುಪ್ಪದಲ್ಲಿ ಹಚ್ಕೊಳ್ಳಿ. ಮಿಕ್ಕದ್ದು 5 ದೀಪಗಳನ್ನು 5 ತರಹದ್ದು ಎಣ್ಣೆ ಮಿಕ್ಸ್ ಬರುತ್ತೆ, ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ಕೊಡ್ತಾರೆ. 5 ತರಹದ ಆಯಿಲ್ ಮಿಕ್ಸ್ ಇರುವಂತಹದ್ದು ಒಂದೇ ಪ್ಯಾಕೆಟಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಹಚ್ಚಿ, ಅದು ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ. ವಿಶೇಷ ದಿನಗಳಲ್ಲಿ ಆ 5 ತರಹದ ಆಯಿಲ್ ಮಿಕ್ಸ್ ಇರುವಂತಹದ್ರಲ್ಲಿ ಹಚ್ಚಿದಾಗ ನಿಮ್ಮ ಕಷ್ಟಗಳು ಸ್ವಲ್ಪ ಬೇಗ ಕಳೆಯುತ್ತೆ ಅಂತ ಹೇಳಿ ಈ ಸಮಯದಲ್ಲಿ ರಾಯರಿಗೆ ಆ 5 ಎಣ್ಣೆಗಳ ಮಿಕ್ಸ್ ಇರುವಂತಹದ್ದನ್ನು ಹಚ್ಚಬಹುದು. ಇನ್ನು ಸಂಕಲ್ಪ ಆದ ನಂತರ ನೀವು ರಾಯರ ಫೋಟೋವನ್ನು ನೀವು ಏನು ಅಂದ್ಕೊಂಡಿರ್ತೀರ ಆ ಜಾಗದಲ್ಲಿ ಇಟ್ಕೊಳ್ಳಿ. ಆ ಜಾಗದಲ್ಲಿ ಇಟ್ಬಿಟ್ಟು ರಾಯರಿಗೆ ಗಂಧವನ್ನು ಹಚ್ಚುವಂಥದ್ದು. ಗಂಧವನ್ನು ಹಚ್ಚಿ ತುಳಸಿಯನ್ನು ಹಾಕಿ ರಾಯರಿಗೆ ಹೂವನ್ನು ಸಮರ್ಪಣೆ ಮಾಡಿ. ಇದೆಲ್ಲ ಆಗ್ತಿದ್ದಂಗೆ ನಿಮ್ಮ ಕುಲದೇವರು ಯಾವುದೇ ಇದ್ದರೂ ಅದರ ಎದುರುಗಡೆ ಎಲೆ ಅಡಿಕೆ 11 ರೂಪಾಯಿಯನ್ನು ಇಟ್ಟು ನಾನು ಈ ರೀತಿ ರಾಯರ ಸಪ್ತಾಹ ಪೂಜೆಯನ್ನು ಕೈಗೊಳ್ತೀನಿ ಅಂತ ಹೇಳಿ ಅವರಲ್ಲಿ ಕೇಳಿಕೊಂಡು ರಾಯರ ಫೋಟೋ ಎದುರುಗಡೆ ಗಣಪತಿ ಇದ್ದರೆ ಅದನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಅಂದರೆ ಅದನ್ನು ಒಂದು ವಿಗ್ರಹ ನೀರಿನಲ್ಲಿ ತೊಳೆದು ಅರಿಶಿನ ಕುಂಕುಮವನ್ನು ಇಟ್ಟು ಹೂ ಇಟ್ಟು ಒಂದಷ್ಟು ಗರಿಕೆ ಇಟ್ಟು ಅವರನ್ನು ಈ ವ್ರತ ಅಂದರೆ ರಾಯರ ಸಪ್ತಾಹ ಪೂಜೆ ವ್ರತ ಅಂತ ಹೇಳಲಿಕ್ಕೆ ಬರೋದಿಲ್ಲ. ರಾಯರ ಈ ಸಪ್ತಾಹ ಪೂಜೆಯನ್ನು ನಾನು ಕೈಗೊಳ್ತಿದ್ದು ಯಾವುದೇ ವಿಘ್ನಗಳು ನನಗೆ ಎದುರಾಗದ ಹಾಗೆ 7 ದಿನಗಳ ಕಾಲ ಪೂಜೆ ಸರಾಗವಾಗಿ ನೆರವೇರಿ ನನಗೆ ಒಳ್ಳೆಯದಾಗೋದಕ್ಕೆ ನೀವು ದಾರಿ ಬಿಡಿ, ನಿಮ್ಮ ಅನುಗ್ರಹ ಇರಲಿ ಅಂತ ಹೇಳಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಮಾಡ್ಕೊಂಡು ಆದಮೇಲೆ ನೀವು ದೇವರ ಮನೆಯಲ್ಲಿ ದೀಪ ಹಚ್ಚೋದಕ್ಕಿಂತ ಮುಂಚೆ ಹೊಸ್ತಿಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಹೂವು ರಂಗೋಲಿ ಎಲ್ಲ ಹಾಕ್ಕೊಂಡಿರಬೇಕು. ತುಳಸಿ ಪೂಜೆಯ ಬಗ್ಗೆನೂ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿ ತುಳಸಿ ಪೂಜೆಯನ್ನು ಸಹ ಮಾಡಿಕೊಂಡು ದೇವರ ಮನೆಯಲ್ಲಿ ಮೊದಲು ದೀಪವನ್ನು ಅಂಟಿಸ್ಕೊಳ್ಳಿ. ಅದಾದ ಮೇಲೆ ರಾಯರ ಎದುರುಗಡೆ 2 ತುಪ್ಪದ ದೀಪ ಮಾತ್ರ ಹಚ್ಚಿ. ಮೊದಲಿಗೆ ಎಲ್ಲ ದೀಪಗಳನ್ನು ಹಚ್ಚಬೇಡಿ. 2 ತುಪ್ಪದ ದೀಪಗಳನ್ನು ಹಚ್ಕೊಂಡು ಎಲ್ಲ ದೇವರಿಗೂ ಊದ್ಗಡ್ಡಿಯಿಂದ ಧೂಪವನ್ನು ತೋರಿಸಿ. ಇದಾದಮೇಲೆ ರಾಯರ ಅಷ್ಟೋತ್ರವನ್ನು ಹೇಳ್ಕೊಳ್ಳಿ. ರಾಯರ ಅಷ್ಟೋತ್ರವನ್ನು ಹೇಳಿದ್ದಾದ ಮೇಲೆ ಉಳಿದ ಏನು 5 ದೀಪಗಳಿರುತ್ತೆ ಅದನ್ನು ನೀವೇನು ಮಾಡಬೇಕು, ಊದ್ಬತ್ತಿಯಿಂದ ಹಚ್ಕೊಳ್ಳಿ. 3 ದಿನ 7 ದೀಪಗಳು, 4, 5, 6ರಂದು ಅಂದರೆ ಕೊನೆಯ 3 ದಿನಗಳು ನೀವು 9 ದೀಪಗಳನ್ನ ಹಚ್ಚಬೇಕಾಗತ್ತೆ. ಅದು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಕೊನೆಯ 3 ದಿನಗಳ ಪೂಜೆ ಸ್ವಲ್ಪ ಬಹಳ ವಿಶೇಷವಾಗಿ ಇರುತ್ತೆ, 4, 5, 6ನೇ ತಾರೀಕಿಂದು. ಆ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಈ 7 ದಿನಗಳು ಸಹ ನಿತ್ಯವೂ ಮನೆಯಲ್ಲಿ ಯಾರೆಲ್ಲ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ರಾಯರ ಸ್ತೋತ್ರಗಳನ್ನು ಪಾರಾಯಣ ಮಾಡ್ತಾರೋ ನಿಸ್ಸಂಶಯವಾಗಿ ರಾಯರು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತಾರೆ. ಈ ಪೂಜೆ ಪುನಸ್ಕಾರಗಳನ್ನು ಮಾಡಿ ನೋಡಿ, ಒಂದಷ್ಟು ದಿನ ತಾಳ್ಮೆಯಿಂದ ಇದ್ದರೆ ಮುಂದೆ ನೀವೇ ನನಗೆ ಕಾಮೆಂಟ್ ಹಾಕ್ತೀರಾ, ಇಂತಹ ವಿಚಾರಗಳಲ್ಲಿ ನನಗೆ ಒಳ್ಳೆಯದಾಯಿತು ಅಂತಂದು. ರಾಯರ ಮೇಲೆ ನಂಬಿಕೆ ಇರಬೇಕು. ಈಗ ಹೀಗೆ ಪೂಜೆ ಮಾಡ್ತಿದ್ದಂಗೆ ಯಾವುದೇ ಆಗಲಿ ನೆಕ್ಸ್ಟ್ ಡೇ ರಿಸಲ್ಟ್ ಬರಲ್ಲ. ನಂಬಿಕೆ ಇಟ್ಟು ಮಾಡ್ತಾ ಹೋಗಿ, ಖಂಡಿತ ಒಳ್ಳೆಯದಾಗೇ ಆಗತ್ತೆ. ನೀವೇ ಅದನ್ನು ನನಗೆ ಮುಂದೆ ಹೇಳ್ತೀರ. ಇದೆಲ್ಲ ಆದಮೇಲೆ ರಾಯರಿಗೆ ನೈವೇದ್ಯವನ್ನು ತೋರಿಸಿ. ಈ 7 ದಿನಗಳ ಕಾಲ ವಿಶೇಷವಾದ ದಿನಗಳಾದ್ದರಿಂದ ರಾಯರಿಗೆ ಸ್ವಲ್ಪ ವಿಶೇಷವಾಗಿ ತಿಂಡಿ ತಿನಿಸುಗಳನ್ನು ನೈವೇದ್ಯವಾಗಿ ತೋರಿಸಬಹುದು. ಏನೆಲ್ಲ ನೀವು ನೈವೇದ್ಯ ಇಡಬಹುದು ಅನ್ನುವಂತಹದ್ದನ್ನು ನೆಕ್ಸ್ಟ್ ಒಂದು ಸಣ್ಣ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸಂಜೆ ಅಷ್ಟೊತ್ತಿಗೆ, ನೋಡಿ. ನೀವು ಈ 7 ದಿನಗಳ ಪೂಜೆ ಸಮಯದಲ್ಲಿ ರಾಯರಿಗೆ ಅರ್ಪಣೆ ಮಾಡುವಂತಹ ಒಂದು ತುಳಸಿ, ರಾಯರಿಗೆ ಇಡುವಂತಹ ಒಂದು ನೈವೇದ್ಯ, ಅವ್ರ ಮುಂದೆ ಹೇಳ್ಕೊಳ್ಳುವಂತಹ ಸ್ತೋತ್ರ, ವಿಷ್ಣು ಸಹಸ್ರನಾಮ ಎಲ್ಲದಕ್ಕೂ ಸಹ ಫಲ ಇದೆ. ಹಾಗಾಗಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ರಾಯರಿಗೆ ಇಷ್ಟ ಆಗುವಂತಹ ಕೆಲವೊಂದಷ್ಟು ನೈವೇದ್ಯಗಳನ್ನು ಮಾಡಿ ರಾಯರಿಗೆ ನೀವು ತೋರಿಸಿ, ಒಳ್ಳೆಯದಾಗತ್ತೆ. ನಿತ್ಯವೂ ಸಹ ಇದೇ ರೀತಿಯಾಗಿ ಪೂಜೆಯನ್ನು ಮಾಡಿ. ನೀವು ಸಂಕಲ್ಪ ಮಾಡಿಕೊಂಡಂತಹ ಕಾಯಿಯನ್ನು ಏನು ಮಾಡಬೇಕು ಅನ್ನುವಂತಹದ್ದು, 3 ಗುರುವಾರದ ಪೂಜೆ ಮಾಡಿರೋವಂತಹವರು ಕಾಯಿಯನ್ನು ಹೇಗೆ ವಿಸರ್ಜನೆ ಮಾಡಬೇಕು ಅನ್ನುವಂಥದ್ದು ಒಂದು ವಿಡಿಯೋ ಇದೆ.
ಅದನ್ನು ನೋಡಿ ಅದೇ ರೀತಿಯಾಗಿಯೇ ಕಾಯಿಯನ್ನು ನೀವು ವಿಸರ್ಜನೆ ಮಾಡಬೇಕು. ನೈವೇದ್ಯ ತೋರಿಸಿದ್ದಾದಮೇಲೆ ರಾಯರಿಗೆ ಪಂಚಾರತಿ ಮಾಡಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಪಂಚಾರತಿ ಮಾಡಲಿಕ್ಕಾಗಿಲ್ಲ ಅಂತಂದರೆ 5 ದೀಪಗಳನ್ನು ಹಚ್ಚಿರ್ತೀರ, ತೊಂದರೆ ಇಲ್ಲ. 2 ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ ಒಂದು ತುಪ್ಪದ ಆರತಿಯನ್ನು ಕೊಡಿ. ಆರತಿಯನ್ನು ಕೊಟ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದಿಷ್ಟು ಪೂಜೆ ಮಾಡುವಂತಹ ವಿಧಾನ. ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ಸಲ್ಲಿ ಕೇಳಿ, ಆನ್ಸರ್ ಮಾಡ್ತೀನಿ ನಾನು. ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ಈ ದಿನಗಳನ್ನು ದಯಮಾಡಿ ಕಳ್ಕೋಬೇಡಿ. ನಿಷ್ಠೆಯಿಂದ ಪೂಜೆ ಪುನಸ್ಕಾರ ಮಾಡಿ ರಾಯರ ಅನುಗ್ರಹವನ್ನು ಪ್ರತಿಯೊಬ್ಬರೂ ಸಹ ಪಡ್ಕೊಳ್ಳಿ. ಒಳ್ಳೆಯದಾಗುತ್ತೆ ಎಲ್ರಿಗೂ. ನಮಸ್ಕಾರ.